ನೋಡಿ, ಈ ರೇಷ್ಮೆ ಸೀರೆಗೆ ಇವಾಗ ಸ್ಯಾರಿ ಕುಚ್ಚು ಹಾಕಬೇಕು. ನೋಡಿ, ಇದು ಈ ರೀತಿ ಇದೆ. ನೋಡಿ, ಸೆರಗು ಈ ರೀತಿ ಇದೆ. ಇದು ಮೆರೂನು ಮತ್ತು ಗೋಲ್ಡ್ ಕಲರು ಕಾಂಬಿನೇಷನ್ ಇದೆ, ಅಂದರೆ ಕಾಂಟ್ರಾಸ್ಟ್ ಇದೆ. ಈಗ ಈ ಸೀರೆಗೆ ನೋಡಿ, ಇಲ್ಲಿ ರೆಡಿ ಸೀರೆ ಕುಚ್ಚು ಹಾಕಿರೋದನ್ನು ತೋರಿಸ್ತಾ ಇದ್ದೀವಿ.
ನೋಡು, ಅವನ ಬ್ಯಾಗು ನಿನ್ನ ಬ್ಯಾಗು ಒಂದೇ ಥರ ಐತೆ ನೋಡು.
ನೋಡಿ, ಇದು ನೀಲಿ ಸೀರೆ, ಗೋಲ್ಡನ್ ಥ್ರೆಡ್ಡು ಮತ್ತು ನೀಲಿ ಎರಡು ಮಿಕ್ಸ್ ಆಗಿರೋದು. ಇದು ನೋಡಿ, ಡಾರ್ಕ್ ಪಿಂಕು ಮತ್ತು ಬ್ಲೂ, ಆರೆಂಜ್ ಕಲರು ಇದಾಗಿದೆ. ಇದು ಪಿಂಕ್, ಪಿಂಕ್ ಆ್ಯಂಡ್ ಗೋಲ್ಡ್ ಕಲರಲ್ಲಿ ಮಾಡಿರೋ ಕುಚ್ಚು ಡಿಸೈನು. ನೋಡಿ, ಇದು ವೈಟ್ ಸಾರಿಗೆ ಲೈಟಾಗಿ ಈ ರೀತಿ ಮಾಡಿರೋದು. ಇದೆಲ್ಲ crochet ವರ್ಕು ಮತ್ತು ಮಣಿಗಳನ್ನು ಹಾಕಿ ಮಾಡಿರೋದು. ಓಕೆನಾ? ಈಗ ನೋಡಿ, ಇದು ಸ್ಟೋನ್ ಹಾಕಿರೋದು, ಸ್ಟೋನು, ಥ್ರೆಡ್ಡು, ಮಣಿ ಎಲ್ಲ ಸೇರಿಸಿ ಹಾಕಿರೋದು. ನೋಡಿ, ಇದು ಒಂದು ಡಿಸೈನು, ಇದು ಕೂಡ ಡಬಲ್ ಕಲರಲ್ಲಿ ಮಾಡಿರೋದು. ನೋಡಿ, ಇಷ್ಟೆಲ್ಲ ಡಿಸೈನ್ಸ್ ಇದೆ. ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಕೋಬಹುದು.
ವಿಡಿಯೋ ಮಾಡಕ್ಕಪ್ಪ.
ಕೆಲಸನಮ್ಮ
ನೋಡಿ, ಅಷ್ಟನ್ನು ಒಟ್ಟಿಗೆ ಜೋಡಿಸಿದ್ದೀವಿ. ಇದರಲ್ಲಿ ಯಾವ್ದು ಬೇಕಾದರೂ ಎಲ್ಲ ಡಿಫ್ರೆಂಟ್ ಟೈಪ್ ಆಗಿದೆ. ಇನ್ನೂ ಬೇಕಾದಷ್ಟು ವೆರೈಟೀಸ್ ಇದೆ. ಬಟ್ ಇಷ್ಟನ್ನು ತೋರಿಸಿದ್ರೆ ಆ ಸೀರೆಗೆ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾವ ಡಿಸೈನು ಅಂತ ನಾನೀಗ ಹೇಳ್ತೀನಿ.
ನೋಡ್ರಿ, ಇದೇ ಥರ ಡಿಸೈನ ನಾವು ಇವತ್ತು ತೋರಿಸ್ತೀವಿ ಅಂತ ಮಾಡಿರಿ ಅಷ್ಟೇ.
ನೋಡಿ
ಇದು ಒಂದೊಂದೇ ಹಿಂಗೆ ಝೂಮ್ ಮಾಡಿ ಹಿಡಿಬೇಕು. ನಾನು ಒಂದೇ ಒಂದು ತೆಕ್ಕೊಡ್ತೀನಿ ಕೊಡ್ರಿ, ಬೇಕಾದ್ರೆ ಹಾಕೊಂಡ್ರೆ ಬೇರೆ ನೋಡ್ಬೇಕು.
ನೋಡಿ ಹತ್ತಿರದಿಂದ ನೋಡಿದರೆ ಯಾವ ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ.
ಬಾರಿ ಕೊರ್ದೆ ಹೋಗ್ತೀನಿ.
ನೋಡಿ, ಇದು ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ನೋಡಿ, ಇದು ತುಂಬ ಸ್ಟೋನ್ ವರ್ಕು ಚೆನ್ನಾಗಿದೆ.
ಕಮಾನ್ ಬೇಬಿ.
ಕಲರ್ ಕಾಂಟ್ರಾಸ್ಟ್ ಮಾಡಿರೋದು ತುಂಬ ಚೆನ್ನಾಗಾಗಿದೆ.
ಏಯ್ ಹೇಳ,
ನೀವು ಮಾಡೋದನ್ನೇ
ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ
ಈಗ ನೀವು ಮಾಡೋದು.
ನೀನು ಮಾಡ ಮಾಡೋದು.
ಡಿಸೈನು. ಇದು ಗಮ್ಮ ಅಂಟಿಸಿ ಆಮೇಲೆ ಥ್ರೆಡ್ಡನ್ನು ಕಟ್ ಮಾಡಿರೋದು.
ಹ್ಞೂ, ಫಸ್ಟ್ ಹೋಗಿ ತಗೊಂಬರೋಗು.
ಅಂತ ಕೇಳಿದ್ದು.
ಏನು ಕೇಳೋದು, ವಿಡಿಯೋ ಮಾಡ್ಕೊಂಡಿರ್ತಾನೆ.
ಓಕೆನಾ? ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಕಲರ್ ಕಾಂಟ್ರಾಸ್ಟು ತುಂಬ ಚೆನ್ನಾಗಾಗಿದೆ.
ಮೆಟೀರಿಯಲ್ಸ್ ತಂದುಬಿಡು, ಎಲ್ಲ ರೆಡಿ ಮಾಡ್ಕೊಂಡು ಒಂದು ನಾಲ್ಕು ಸ ನಾಲ್ಕು ಕುಚ್ಚು ಮಾಡ್ಕೊಳ್ಳೋದು ಹೆಂಗೆ ಅಂತವ ಮಾಡ್ಕೊಂಡು ಇದು ಮಾಡೋದು.
ಓಕೆನಾ? ಎಲ್ಲ ಕ್ರೋಶದಲ್ಲಿ ಹಾಕಿಬಿಟ್ಟು ಮಣಿ ಹಾಕಿ
ಹಂಗೆ ಯಾಕೋ ಕಣ್ಣು ನೋವು ಬಂದಿದೆ.
ಹ್ಮ್
ಎಲೆ ಹಾಕಿರೋದು, ಎಲೆ ಡಿಸೈನ್ ಹಾಕಿರೋದು ತುಂಬ ಚೆನ್ನಾಗಿದೆ.
ನಾವು ಅಲ್ಲಿ ದೇವ್ರ ಮನೆ ಎಲ್ಲ ಕೆಡವಿ ಈ ಕಡೆ ಫ್ರಿಜ್ ಇತ್ತಲ್ಲ ಅದನ್ನು ದೇವ್ರ ಮನೆ ಕಡೆಗೆ ಇಟ್ಟು ಸಾಮಾನೆಲ್ಲ ಎತ್ತಿಟ್ಟು ಆ ಟೇಬಲ್ ಮೇಲೆ ಅಷ್ಟು ಸಾಮಾನು.
ಹ್ಮ್.
ನೋಡಿ, ಇದು ಕೂಡ ಚೆನ್ನಾಗಿದೆ. crochet ವರ್ಕಲ್ಲಿ ಹಾಕಿಬಿಟ್ಟು ಸಿಂಪಲ್ಲಾಗಿ ದಪ್ಪ ದಪ್ಪ ಕುಚ್ಚು ಹಾಕಿರೋದು.
ನಿನ್ನ ಹತ್ರ ಮೊಬೈಲ್ ಇಲ್ಲ ಅಂದೆ ಅಲ್ವೇ? ನೋಡಿ ಇವೇ ಎಲ್ಲ ನಾನು ನೋಡಿ ಮೊನ್ನೆ ಗೋಲ್ಡನ್ ಬ್ಲೌಸು ಇವಳಿಗೆ ಹೊಲ್ದಿರೋದು.
ನೋಡಿದರೆ ಕೆಲವರಿಗೆ ಹಾಕೋ ಮೆಥಡೆಲ್ಲ ಗೊತ್ತಾಗುತ್ತೆ, ಬರದೇ ಹೋದವರಿಗೆ ಹಾಕೋದು ಹೇಗೆ ಅಂತ ನಾವು ಕಲಿಸ್ತಾ ಹೋಗ್ತೀವಿ, ಒಂದೊಂದೇ ಹೇಳ್ಕೊಡ್ತಾ ಹೋಗ್ತೀವಿ, ನೀವು ಕಲಿಬೋದು.
ಇದೊಂದು ಬೆಡ್ ಬ್ಲೌಸ್ ಒಂದು, ಮತ್ತು ಈ ಸೀರೆದು ಬ್ಲೌಸ್ ಹೊಲ್ದಿದ್ದೀನಿ ತಡಿ. ಈ ಸೀರೆ ಬ್ಲೌಸ್ ನೋಡಿದೆ, ಇದು ನೋಡಿ ತೋಳಿಗೆ ಈ ಥರ ಡಿಸೈನ್ ಇಟ್ಟಿದ್ದೀನಿ. ಇದು ಬ್ಯಾಕ್ ಡಿಸೈನು.
crochet ವರ್ಕಲ್ಲಿ ಹಾಕಿಬಿಟ್ಟು ಕುಚ್ಚನ್ನು ಯಾವ ರೀತಿ ರೆಡಿ ಮಾಡೋದು ಹೇಳ್ತಾ ಹೋಗ್ತೀವಿ. ನೀವು ಈಸಿಯಾಗಿ ಕಲಿಬೋದು, ಈಸಿ ಮೆಥಡನ್ನಲ್ಲೇ ಹೇಳ್ಕೊಡ್ತೀವಿ. ಓಕೆನಾ? ನೋಡಿ, ಇದಿಷ್ಟು ಡಿಸೈನ್ ಇದೆ. ಓಕೆ
ನೋಡಿ, ಈ ಸೀರೆಗೆ ಕುಚ್ಚಾಕ್ಲಿಕ್ಕೆ ಇವೆರಡು ದಾರ, ಮತ್ತು ಇದು ಇದು ಮೆಟೀರಿಯಲ್ಲು, ಇದು ಮತ್ತು ಇದು ಮುತ್ತಿಂದು, ಇದಿಷ್ಟನ್ನು ಉಪಯೋಗಿಸಿ ಇವಾಗ ಅದಕ್ಕೆ ನಾವು ಕುಚ್ಚು ಕಟ್ತಾ ಇದ್ದೀವಿ. ಓಕೆನಾ? ನೋಡಿ, ಇದು ಆರೆಳೆ ದಾರ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೊಂಡಿದ್ದೀವಿ. ಇದು ಕ್ರೋಶಕ್ಕೆ, crochet ವರ್ಕಿಗೆ. ನೋಡಿ, ಇದರಲ್ಲಿ ಆರೆಳೆ ದಾರ ಇದೆ, ಫುಲ್ಲು ಸುತ್ಕೊಂಡಿದ್ದೀವಿ. ಒಂದು ಹದಿನೈದು ಮೀಟ್ರು ಉದ್ದ ಇರಬೇಕಿದು. ಆರೆಳೆ ಹದಿನೈದು ಮೀಟ್ರು ಉದ್ದ ಇದೆ. ಓಕೆನಾ?
ಇದು crochet ವರ್ಕಿಗೆ. ಆರೆಳೆ ದಾರ, ಇದು ಒಂದು ಉಂಡೆ, ಇದು ಒಂದು ಉಂಡೆ ಮಾಡ್ಕೊಂಡಾಗಿದೆ. ಈ ಇದೆರಡು crochet ವರ್ಕಿಗೆ, ಓಕೆನಾ?
ದಾರ ಇದ್ದಾವೆ.
ಹ್ಞೂ ನೋಡಿ, ಇದು crochet ನೀಡಲು.
ಐದು. ಸಾಕು ಸಾಕು. ರಿವರ್ಸ್ ಬರೋಣ.
ಅದನ್ನು ತೋರಿಸು ತೋರಿಸು.
ಹ್ಞೂ,
ಹ್ಞೂ
ರಿವರ್ಸ್ ಬರೋಣ.
ಏನಕ್ಕೆ
ಇದು ತೋರ್ಸೋಕ್ಕೆ
ಬೇಡ, ಮಾಡು ಮಾಡು ಮಾಡು.
ಕೈಲಿ ಎಷ್ಟು ಬರೋದು ನೋಡಿ.
ನೋಡಿ ಎಷ್ಟು ಆಗಿದೆ.
ಹಿಡಿಯಪ್ಪ ಇಲ್ಲಿಗೆ
ಇನ್ನೇನು ಲಾಸ್ಟ್ ಬಂದಿದೆ.
ಕಣ್ಣು ಹೊಡೆಯುತ್ತೆ.
ಐದು ರಿಂಗ್ ಹಾಕ್ಕೊಂಡು ಆ ಐದು ರಿಂಗಿನ ಉದ್ದಕ್ಕೆ ಡಿಸ್ಟೆನ್ಸಿಗೆ ಮತ್ತೆ ಇನ್ನೊಂದು ಸೀರೆ ಒಳಗಡೆಯಿಂದ ತಗೋಬೇಕು.
ಹ್ಞೂ.
ಸೀರೆ ಎಂಡಿಗೆ ಬಂದಿದೆ. ಹ್ಞೂ ಹ್ಞೂ ಹಾಂ ನೋಡಿ, ಇದು ಎರಡನೇ ಲೈನ್ ತೊಗೊಂಡಿರೋದು.
ಎಷ್ಟು ಹದಿನೈದು ಆಯಿತಾ?
ಹದಿನಾಲ್ಕು, ಹದಿನೈದು. ಹ್ಞೂ
ಹ್ಞೂ ತೋರಿಸು. ಎಷ್ಟು? ಮೂರು ಮನೆಗೆ ಸೇರಿಸಿ ಒಂದು ಇದನ್ನು ಮಾಡ್ಕೊಂಡಿರೋದಲ್ವ ಇವಾಗ?
ಗೂಡು. ಹ್ಞೂ, ಒಂದು ಗೂಡು.
ಹಾಂ, ಮೂರು ಮನೆಗೆ ಸೇರಿಸಿ, ಹಾಂ ನೋಡಿ, ಮೂರು ಮನೆಗೆ ಸೇರಿಸಿ ಒಂದು ಗೂಡು ಮಾಡ್ಕೊಂಡಿರೋದು. ಅದು ಟೋಟಲಿ ಹದಿನಾರು.
ಹದಿನೈದು ಹದಿನೈದು.
ಹ್ಞೂ ಹದಿನೈದಿದೆ. ಹದಿನೈದು ಕಂಬ ಹಾಕಬೇಕು ಅದಕ್ಕೆ. ಮೂರು ಮನೆಗೆ ಸೇರಿಸಿ ಹದಿನೈದು ಕಂಬ ಹಾಕಿರೋದು. ಈಗ ನೆಕ್ಸ್ಟು ಮೂರು ಮನೆಗೆ ಸೇರಿಸಿ ಮತ್ತೆ ಹದಿನೈದು ಕಂಬದ್ದು
ಅಲ್ಲ, ಇಲ್ಲಿ ಕುಚ್ಚಾಕಕ್ಕೆ ಒಂದು ಮನೆ ಬಿಡಬೇಕಿಲ್ಲಿ.
ಒಂದು ಮನೆ ಬಿಡ್ತೀಯ.
ಹ್ಞೂ, ಮತ್ತೆ ಒಂದು ಮನೆ ಬಿಡಬೇಕು.
ಹ್ಞೂ ಹ್ಞೂ ಮತ್ತೆ ಮೂರು ಮನೆ ಸೇರಿಸಿ ಹದಿನೈದು ಹಾಕ್ತೀಯ.
ಹ್ಞೂ,
ಹ್ಞೂ ಹ್ಞೂ ತೋರಿಸು. ಹ್ಞೂ
ಲೈನ್ ಹಾಕಿ ಇವಾಗ ಮೂರು ಲೇಯರ್.
ಇದನ್ನೊಂಚೂರು ಹಿಡ್ಕ ಇಲ್ಲಿ ಹೇಳ್ತೀನಿ. ಹ್ಞೂ ಇಲ್ಲಿ ಇಟ್ಟು ಇದನ್ನೊಂಚೂರು ಹಿಂಗೆ ಇಟ್ಕೊಳಪ್ಪ. ಹ್ಞೂ ಇಲ್ಲಿ ಇದು
ಯಾವುದು?
ಇದು
ಹ್ಞೂ, ಕಡಿಮೆ ಇದು ಕಾಣುತ್ತೆ ಇಲ್ಲಿ. ಹ್ಞೂ,
ಹೇಗೆ? ಹಾಂ ನೋಡಿ, ಇಲ್ಲಿ ಐದೈದು ರಿಂಗಿಗೆ ಒಂದೊಂದು ಮನೆ ಥರ ಮಾಡ್ಕೊಂಡಿದ್ದೀವಿ. ಇದನ್ನು ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಮನೆ ಅಂತ ನೋಡಿ. ಇಲ್ಲಿ ಒಂದು ಮನೆ ಫುಲ್ ಬಿಟ್ಟಿದ್ದಾರೆ, ಇಲ್ಲಿಗೆ ಕುಚ್ಚು ಹಾಕೋದು. ಇಲ್ಲಿ ಒಂದು ಮನೆ, ಇಲ್ಲೊಂದು ಮನೆ, ಇಲ್ಲೊಂದು ಮನೆ ಇದೆ. ಇದು ಐದೈದು ರಿಂಗಿಂದ ಒಂದು ಮನೆ. ಐದು ರಿಂಗಿನ ಮೂರು ಮನೆಗೆ ಇದಷ್ಟನ್ನು ಈ ಇಷ್ಟು ಹದಿನೈದು ಕಂಬ ಸೇರಿಸಿ ಒಂದು ಮನೆ ಮಾಡಿದ್ದಾರೆ. ಇದು ಎರಡನೇ ಲೈನು, ಇದು ಫಸ್ಟು, ಇದು ಮೊದಲನೇ ಲೈನು. ನೋಡಿ, ಇಲ್ಲಿ ಐದೈದು ರಿಂಗಿಗೆ ಒಂದೊಂದು ಮನೆ ಮಾಡ್ಕೊಂಡಿರೋದು ಮೊದಲನೇ ಲೈನು. ಈ ಎಲ್ಲೋ ದ ಥ್ರೆಡ್ಡಲ್ಲಿ ಮಾಡಿರೋದು ಎರಡನೇ ಲೈನು. ಇಲ್ಲಿ ಮಾತ್ರ ಒಂದನ್ನು ಇದು ಮಾಡಿ, ಇಲ್ಲಿ ಮಾತ್ರ ಹದಿನೈದು ಕಂಬಕ್ಕೆ ಒಂದು ಮನೆ ಆರ್ಚನ್ನು ಮಾಡಿದ್ದಾರೆ. ಈಗ ನೆಕ್ಸ್ಟು ಮೂರನೇ ಲೈನು ಮೆರೂನ್ ಥ್ರೆಡ್ಡಲ್ಲಿ ಇಲ್ಲಿಂದ ಇಲ್ಲಿಗೆ ಐದು, ಆಮೇಲೆ ಇಲ್ಲಿಂದ ಇಲ್ಲಿಗೆ ಏಳು ಅಥವಾ ಎಂಟು. ಇಲ್ಲಿ ಡಿಸ್ಟೆನ್ಸ್ ನೋಡಿಕೊಂಡು ರಿಂಗ್ಗಳನ್ನು ಹಾಕಬೇಕಾಗುತ್ತೆ. ಒಂದು ಸಲ ಏಳು ಬಂದರೆ ಒಂದು ಸತಿ ಎಂಟು ಬರುತ್ತೆ. ಟೈಟ್ ಬರಬಾರ್ದು, ಕರೆಕ್ಟು ಇಲ್ಲಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಇದು ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಐದು, ಮತ್ತು ಇಲ್ಲಿಂದ ಇಲ್ಲಿಗೆ ಏಳಕ್ಕೆ ಒಂದು ಮಾಡಿದ್ದಾರೆ. ಮತ್ತು ಒಂದು ಸಲ ಏಳು, ಒಂದು ಸಲ ಎಂಟು ಬರುತ್ತೆ. ಟೋಟಲ್ ಹದಿನೈದು ರಿಂಗ್ ಇರುತ್ತಲ್ಲ, ಆದ್ದರಿಂದ ಇದನ್ನು ಮೆಜರ್ಮೆಂಟಿಗೆ ಕರೆಕ್ಟಾಗಿ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಮನೆ, ಇದು ಕುಚ್ಚು ಹಾಕಲಿಕ್ಕೆ. ಇದೇ ರೀತಿ ಇಲ್ಲಿಗೆ ಸ್ಟೋನ್ ಬರುತ್ತೆ, ಅದನ್ನು ತೋರಿಸ್ತೀವಿ. ಓಕೆನಾ? ಈ ರೀತಿ ಕ್ರೋಶದಲ್ಲಿ ವರ್ಕ್ ಮಾಡಿರೋದು. ಹಾಂ ನೋಡಿ, ಈ ಲೈನ್ ಆದಮೇಲೆ ಇವೆರಡರ ಮಧ್ಯಕ್ಕೆ ರೆಡ್ ಹಾಕಿರೋದು. ಇದಕ್ಕೆ ಇದ್ರ ಮೇಲೆ ಇನ್ನೊಂದು ಆರ್ಚ್ ಬರುತ್ತೆ. ಆರ್ಚಿಗೆ ಮಣಿ ಸೇರಿಸ್ಕೊಂಡು crochet ಹಾಕಬೇಕು. ಅದನ್ನು ನೆಕ್ಸ್ಟ್ ತೋರಿಸ್ತೀವಿ. ಇಲ್ಲಿ ಇನ್ನೊಂದು ಲೈನ್ ಬರುತ್ತೆ. ಓಕೆನಾ? ಇಲ್ಲಿಗೆ ಇದೆರಡರ ಮಧ್ಯಕ್ಕೆ ಈ ಈ ಮಣಿ ಹಾಕ್ತೀವಿ. ಈ ಮುತ್ತನ್ನು ಈ ಹಳದಿ ಲೈನ್ ಇದೆಯಲ್ಲ ಅಲ್ಲಿಗೆ ಹಾಕ್ತೀವಿ, ಅಷ್ಟೇ ಅಲ್ವಾ? ನೆಕ್ಸ್ಟು ಈ ಮಣಿನ ಈಗ ನೆಕ್ಸ್ಟ್ ಲೈನ್ ಹಾಕಬೇಕಾದ್ರೆ ಕ್ರೋಶಕ್ಕೆ ಸೇರಿಸ್ಕೊಂಡು ಹಾಕಬೇಕು. ಓಕೆನಾ? ನೋಡಿ, ಇದ್ರ ನೆಕ್ಸ್ಟ್ ಲೈನು ಈ ಥರ ಮಣಿ ಹಾಕಿ ಒಂದು ಆರ್ಚ್ ಹಾಕ್ಬಿಟ್ಟು ಇಲ್ಲಿಗೆ ಮುತ್ತಿಂದು ಇದನ್ನು ಹಾಕ್ತೀವಿ, ಇಲ್ಲಿಗೆ ಇದನ್ನು ಹಾಕ್ತೀವಿ. ಇದೇ ಥರ ಫುಲ್ ಸೀರೆ ಫುಲ್ ಸೆರಗಿಗೆ ಡಿಸೈನ್ ಮಾಡೋದು.